Hubli ಯ Siddharudh Math ಕ್ಕೆ 30 ಟ್ರ್ಯಾಕ್ಟರ್ ಮೇವನ್ನ ಕಾಣಿಕೆ ರೂಪದಲ್ಲಿ ನೀಡಲಾಗಿದೆ. ಎಸ್, gadag ಜಿಲ್ಲೆಯ ರೈತರು ಮಾನವೀಯತೆ ಮೆರೆದಿದ್ದಾರೆ ಅಂತಾನೆ ಹೇಳಬಹುದು. ಈ ಬರಗಾಲದ ಸಂದರ್ಭದಲ್ಲಿ ಜಾನುವಾರುಗಳಿಗೆ ಮೇವಿನ ತೊಂದರೆ ಅತಿ ಹೆಚ್ಚಾಗಿ ಆಗ್ತಾ ಇದೆ ಅಂತಾನೆ ಹೇಳಬಹುದು. ಇದೇ ಸಂದರ್ಭದಲ್ಲಿ Siddharudh Math ಕ್ಕೆ ಬರೋಬ್ಬರಿ 30 ಟ್ರ್ಯಾಕ್ಟರ್ ಮೇವನ್ನ ನೀಡಲಾಗಿದೆ. ಇನ್ನು ಸ್ವಂತ ಖರ್ಚಿನಲ್ಲೇ ಮಠಕ್ಕೆ ಉಚಿತವಾಗಿ ಮೇವನ್ನ ನೀಡಿದ್ದಾರೆ ರೈತರು. ಸುಮಾರು 30 ಟ್ರ್ಯಾಕ್ಟರ್ಗಳಷ್ಟು ಮೇವನ್ನ ಕೊಟ್ಟಿದ್ದಾರೆ. ಪ್ರತಿ ವರ್ಷ ರೈತರು ಈ ಮಠಕ್ಕೆ ಮೇವನ್ನ ಕೊಡ್ತಾರೆ, ಅದು ಕೂಡ ತಮ್ಮ ಸ್ವಂತ ಖರ್ಚಿನಲ್ಲಿ ಅಂತಾನೆ ಹೇಳಬಹುದು. ಈಗಾಗಲೇ ಬರಗಾಲದ ಛಾಯೆ ಆವರಿಸಿಕೊಂಡಿದೆ ರಾಜ್ಯಾದ್ಯಂತ, ದನಕರುಗಳಿಗೆ ಮೇವಿನ ಬರ ಕೂಡ ಇರುವಂತದ್ದು. ಇಂತಹ ಸಂದರ್ಭದಲ್ಲಿ ರೈತರು ಮಾನವೀಯತೆ ಮೆರೆದಿದ್ದಾರೆ ಅಂತಾನೆ ಹೇಳಬಹುದು.
ಬಹಳಷ್ಟು ದಿನಗಳಿಂದ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಗೋಶಾಲೆಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಆ ಗೋಶಾಲೆಯಲ್ಲಿ ನಾವು ಕೇವಲ ನಮ್ಮ ಮಠಕ್ಕೆ ಆದಾಯ ಬರಲಿ ಮತ್ತು ಇನ್ನೇನೋ ಒಂದು ಕಮರ್ಷಿಯಲ್ ಆಗಿ ಆ ಉದ್ದೇಶವನ್ನು ಇಟ್ಟುಕೊಳ್ಳದೆ, ಅದು ಹಾಲು ಕೊಡಲಿ ಕೊಡದೇ ಇರಲಿ, ಅದು ಸದೃಢವಾಗಿರ ಇರಲಿ, ಅದು ರೋಗಿಯಾರ ಆಗಿರಲಿ, ಒಟ್ಟಾರೆ ಗೋವುಗಳನ್ನು ಯಾವುದೇ ರೀತಿಯಿಂದ ಮಾರಾಟ ಮಾಡದೇನೆ ಅದು ಜೀವಂತ ಇರುವ ಪರ್ಯಂತರವಾಗಿ ನಮ್ಮ ಮಠದಲ್ಲಿ ಇದ್ದು ನಮ್ಮ ಮಠದಲ್ಲಿ ಅದು ಸಮಾಧಿ ಕೂಡ ಆಗಬೇಕು ಅನ್ನುವಂಥ ಒಂದು ಉದ್ದೇಶ. ಅದರ ಹಾಲು ಕೊಟ್ಟರು ಅಷ್ಟೇ, ಬಿಟ್ಟರು ಅಷ್ಟೇ, ಅದನ್ನು ಸಾಕುವುದು ನಮ್ಮ ಮಠದ ಒಂದು ಕರ್ತವ್ಯ ಅಂತ ತಿಳಿದುಕೊಂಡು ನಮ್ಮ ಎಲ್ಲಾ ಧರ್ಮದರ್ಶಿಗಳು ಸೇರಿಕೊಂಡು ನಿರ್ಣಯವನ್ನು ಮಾಡಿ ಗೋಶಾಲೆಯನ್ನು ಪ್ರಾರಂಭ ಮಾಡಿದ್ದೀವಿ. ಅದರ ಜೊತೆಗೆ ನಮ್ಮ ಅಂಚಟಗೇರಿ ಹೊಲದಲ್ಲಿರ್ತಕ್ಕಂಥ ಒಂದು ಜಮೀನಿನಲ್ಲಿ 18 ಎಕರೆ ಜಮೀನಿನಲ್ಲಿ ಈಗಾಗಲೇ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಗೋಶಾಲೆಯನ್ನು ನಿರ್ಮಾಣ ಮಾಡಲಿಕ್ಕೆ ನಾವು ಟೆಂಡರ್ ಕೂಡ ಮಾಡಿದ್ದೀವಿ. ಅಲ್ಲಿಯೂ ಕೂಡ ಈ ಆಕಳುಗಳನ್ನ ಶಿಫ್ಟ್ ಮಾಡಿ ಇಲ್ಲಿ ಕೆಲವು ಆಕಳುಗಳನ್ನಿಟ್ಟು ಅಲ್ಲಿ ಕೆಲವು ಆಕಳುಗಳನ್ನಿಟ್ಟು ಸುಮಾರು 500 ಆಕಳುಗಳು ಒಂದೇ ಸ್ಥಳದಲ್ಲಿ ನಿಲ್ಲಲಿಕ್ಕೆ ಬರಬೇಕು. ನಮ್ಮ ದೇಶೀಯ ಎಲ್ಲಾ ತಳಿಗಳನ್ನು ನೋಡಲಿಕ್ಕೆ ಸಿಗಬೇಕು Siddharudh Math ದಲ್ಲಿ.
Siddharudh Math ಕ್ಕೆ ಸುಮಾರು 8ರಿಂದ 10 ವರ್ಷ ಆಯ್ತು ಹಿಂಗತಿ ಮೇವು ದೇಣಿಗೆ ರೂಪದೊಳಗೆ ತರಕತ್ತಿ. ಇಡೀ ಊರು ಗ್ರಾಮಸ್ಥರು ತಮಗೆ ಭಕ್ತಿ ಸೇವೆ ತಿಳಿದಷ್ಟು ಒಂದು ಬಂಡಿ ಆಗಲಿ, ಎರಡು ಬಂಡಿ ಆಗಲಿ, ಇಲ್ಲ ಕೆಲವು ಜನ ಒಂದು ಗಾಡಿ ಪೂರ ಕೊಡ್ತಾರೆ. ಹಂಗತಿ ಒಂದು ವಾರ ಒಪ್ಪತ್ತು ಮುಂಗಡನ ಎಲ್ಲ ತಯಾರು ಮಾಡ್ಕೊಂಡು ಮೇವು ಒಂದು ಕಡೆ ಕೂಡಿಸ್ಕೊಂಡು ಒಂದಿನ ಏಕ ಕಂಟಿನ್ಯೂ ಅವನ್ನೆಲ್ಲ ಗಾಡಿ ಏರ್ಕೊಂಡು ಸಾಯಂಕಾಲ ಬಿಟ್ಟು ಇಲ್ಲಿ ಬೆಳಿಗ್ಗೆ ಬಂದು ಮತ್ತೆ ಪ್ರತಿ ವರ್ಷ ಹಿಂಗೆ ಹೆಂಗೆ ಬನವಿ ಇದು ಮಾಡ್ಕೊತೀವಿ, ಬನವಿ ಅದನ್ನೆಲ್ಲ ಒಟ್ಟು ಕೊಟ್ಟು ಅಜ್ಜರ ಸೇವೆ ಮಾಡ್ತಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಲ್ಮೇಶ್ ಮಂಡ್ಯಾಳ್. Kalmesh, good morning. ಇಂತಹ ಬರಗಾಲದ ಸಂದರ್ಭದಲ್ಲಿ ತಮ್ಮ ಸಂಸಾರದ ಬಂಡಿಯನ್ನ ಸಾಗಿಸೋದೇ ಕಷ್ಟ ಅಂತಾನೆ ಹೇಳಬಹುದು. ಆದ್ರೂ ಕೂಡ ಮಾನವೀಯತೆಯನ್ನ ಮೆರೆದಿದ್ದಾರೆ ರೈತರು. ಬರೋಬ್ಬರಿ 30 ಟ್ರ್ಯಾಕ್ಟರ್ಗಳಷ್ಟು ಮೇವನ್ನ ದಾನವಾಗಿ ಕಾಣಿಕೆ ರೂಪದಲ್ಲಿ ಕೊಟ್ಟಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮಧುಮಲ, ರಾಜ್ಯದಲ್ಲಿ ಎಂದೂ ಕಂಡರಿಯದಂತಹ ದಟ್ಟವಾದಂತಹ ಬರಗಾಲ ಆವರಿಸಿದೆ. ಅದರಲ್ಲಿ ಸಹ ರೈತ ಸಮುದಾಯ ಸಂಕಷ್ಟದಲ್ಲಿದೆ. ಇಂಥ ಸಂದರ್ಭದಲ್ಲಿ ರೈತರು ತಾವು ಜಾನುವಾರುಗಳನ್ನ ಬದುಕಿಸಬೇಕಂತ ಸ್ಥಿತಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಎಲ್ಲ ಒಂದ್ ಕಡೆ ರೈತನಿಗೆ ಆ ಸಂಗಾತಿಗಳೇ ಎತ್ತುಗಳು, ಅವುಗಳನ್ನ ಎತ್ತುಗಳನ್ನ ಜಾನುವಾರುಗಳನ್ನ ಕಾಪಾಡ್ಕೊಳ್ಬೇಕಾಗಿದ್ದು, ಈ ಸಂದರ್ಭದಲ್ಲಿ Hubli ಯ ಸರ್ವಧರ್ಮಗಳ ಸಮನ್ವಯದ ಕೇಂದ್ರ Siddharudh Math ದಲ್ಲಿ ಸಾಕಷ್ಟು ಜಾನುವಾರುಗಳಿವೆ. ಆ ಜಾನುವಾರುಗಳಿಗೆ ಮೇವಿನ ಕೊರತೆ ಆಗ್ಬಾರ್ದು, ಆಹಾರ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಗದಗ ಜಿಲ್ಲೆಯ ರೋಣ ತಾಲೂಕಿನ ಮಾಡಲಗೇರಿ ಗ್ರಾಮದ ರೈತರು 30 ಟ್ರ್ಯಾಕ್ಟರ್ಗಳನ್ನ ಮೇವನ್ನ ಕಾಣಿಕೆ ಕೊಟ್ಟಿರುವುದು ಸಾಕಷ್ಟು ಕೋಟ್ಯಾಂತರ ಬೆಲೆ ಬಾಳ್ತಕ್ಕಂಥ ಮೇವು. ಯಾಕಂದ್ರೆ ಇವತ್ತು ಮೇವು ದುಡ್ಡು ಕೊಟ್ಟರೆ ಮೇವು ಸಿಗತಕ್ಕಂಥ ಪರಿಸ್ಥಿತಿ ಆವರಿಸಿದ ಇಂಥ ಸಂದರ್ಭದಲ್ಲಿ ಈ ಒಂದು Siddharudh Math ದ ಗೋಶಾಲೆಗೆ 30 ಟ್ರ್ಯಾಕ್ಟರ್ ಮೇವನ್ನ ತಾವೇ ಸಹ ರೈತರು ಹೊಲದಿಂದ ತೆಗೆದುಕೊಂಡು ಕಟಾವಣೆ ಮಾಡಿಕೊಂಡು ಅದನ್ನ ಅಲ್ಲಿಂದ ತಮ್ಮ ಟ್ರ್ಯಾಕ್ಟರ್ಗಳ ಮೂಲಕ ತೆಗೆದುಕೊಂಡು ಬಂದು ಈಗ ತಾವೇ ಸ್ವತಃ ಅವುಗಳನ್ನ ಬಣಿವೆನ ಒಡ್ತಕ್ಕಂಥ, ಅದನ್ನೊಂದು ಘಟಕನ ಸಂಸ್ಕರಣಾ ಘಟಕನ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ರೈತ ಸಮುದಾಯ ಮಾಡ್ತಾ ಇದೆ. ಕಳೆದ ನಿನ್ನೆ ರಾತ್ರಿಯಿಂದಲೇ ಆ ಒಂದು ಮಠದ ಗೋಶಾಲೆ ಆವರಣದಲ್ಲಿ ಆ ಟ್ರ್ಯಾಕ್ಟರ್ಗಳನ್ನ ಇಡುವುದು, ಆ ಮೇವುಗಳನ್ನ ಒಟ್ಟುವುದು, ಒಂದು ಕಡೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಈ ಮಾಡಲಗಿರಿ ಗ್ರಾಮದ ರೈತರು ಸಾಕಷ್ಟು ರೀತಿಯ ಶ್ರಮವಹಿಸುತ್ತಿದ್ದಾರೆ. ಎಲ್ಲೋ ಒಂದ್ ಕಡೆ ತಮ್ಮ ಗ್ರಾಮಕ್ಕೆ ಬನಶಂಕರಿ ದೇವಿ ಆಶೀರ್ವಾದ ಇದೆ, ಎಷ್ಟೇ ಬರಗಾಲ ಬಿದ್ದರೂ ಈ ರೀತಿಯಾದಂತ ನಮ್ಮಲ್ಲಿ ಮೇವುಗಳನ್ನ ಬೆಳೆಯಲಿಕ್ಕೆ ತೊಂದರೆ ಇಲ್ಲ. ಆ ಒಂದು ನಂಬಿಕೆಯನ್ನು ಇಟ್ಟುಕೊಂಡಂತ ಈ ರೈತರು ಪ್ರತಿ ವರ್ಷ ಈ ರೀತಿಯಾದಂತಹ ಒಂದಲ್ಲ ಒಂದು ಕಾಣಿಕೆ ಕೊಡ್ಕೊಂತ ಬಂದಿದ್ದಾರೆ. ಸಾಕಷ್ಟು ಇಳುವರಿನ ಪಡೆದುಕೊಳ್ತಾರೆ. ಈ ರೀತಿಯಾದಂತಹ ಒಂದು ಮಾದರಿಯಾದಂತಹ ಕಾರ್ಯಗಳನ್ನು ಮಾಡುವ ಮೂಲಕ ಜನಮಾನಸದಲ್ಲಿ ಅಚ್ಚಳಿತಗೊಳ್ತಕ್ಕಂಥ ಕೆಲಸವನ್ನ ಆ ಮಾಡಲಗಿರಿ ಗ್ರಾಮದವರು ಮಾಡ್ತಾ ಇದ್ದಾರೆ. ಮಧುಮಲ.
Yes, thank you Kalmesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.